ಒಂಜಿ ಮೆಗ್ಗಿ ಪೊಲೈ ದುಬೈಡ್ ಇತ್ತುಂಡಲ ಊರುಡು ಒಂಜಿ ಇತ್ತನ ಅಣ್ಣೆ ಎರ್ಲೆನ ತೂವೊಂದಿತ್ತುಂಡ ರಡ್ಡ್ ಜನ ಮೆಗ್ಗನಗಲು ದುಬೈಡ್ ಇತ್ತು. ಊರ್ಲೇ ಇತ್ತುಂಡಲ ಆ ಕಂಬಳದ ಬಗ್ಗೆ ಆಸಕ್ತಿ ಇತ್ತದು. ಆ ಕಂಬಳದ ಏರು ಕಟ್ಟದ ಒಂಜಿ ಅಪರೂಪದ ಏರು ಶಮಾನ. ಆ ದೂಜಿ ಪನ್ಪುನ ಒಂಜಿ ಏರು ಎಂಜಿನ ಪಂಡ ತಮ್ಮ ಇಲ್ಲದ ಮನುಷ್ಯಗೆ ಏತು ಬುದ್ಧಿ ಉಂಡು ಅಂಚಿನನೇ ಒಂಜಿ ಆ ಶಬ್ದನ ಕಂಬಳದ ಕೊಂಬುದ ಒಂಜಿ ಶಬ್ದನ ಕೇನ್ನಗ ತರ ಅಲ್ಲಾಡಪನ ಅಂಚಿನ ಅಪರೂಪದ ಏರು. ಪದಿನೈದು ವರ್ಷದ ಪ್ರಯಾಣಡ್ ಪಯಣಡ್ ಪದವು ದಗಲ್ನ ಪುದರ್ ಓಲ್ಲ ಪದವು ಕಾನಡ್ಕ ಲೆಪ್ಪನಗರಿ ನಂಗೆ ಒಂಜಿ ಖುಷಿ ಬಂದಿತ್ತು. ಮಾಂತೆರ್ಲ ಕೇನು ಕಂಬಳ ಬನ್ನಗ ದೂಜಿ ಉಳ್ಳೆನ ಪದವು ದೇರು ಉಂಡ ಸೌಮ್ಯ ಸ್ವಭಾವ ಕಂಬಳಡ್ ಪಾಲ್ ಪಡೆಪುನ ಆ ಪದವು ಕಾನಡ್ಕದಾಗ ಎಂಗ್ಲು ಮೆಡ್ಲ್ ಹಾಕದನಾಗ್ಲಿ ಎಂಗ್ಲು ಒಂಜಿ ಬಾರಿ ಮಲ್ಲ ಗ್ರೇಡ್ ದಾಗ್ಲಿ ಮನ್ನ ಭಾವನೆ ಇಜ್ಜಂದೆ ಸಾಮಾನ್ಯರಲ್ಲಿ ಸಾಮಾನ್ಯರೊಟ್ಟಿಗೆ ಇತ್ತು. ಜನಕುಲಾಗ್ಲಿ ನಮ್ಮ ಇತ್ತು ಬಾರಿ ಗೌರವ ಇಪ್ಪುಂಡು. ಅಂಡ ಆಗ್ಲಿ ನಮ್ಮ ಲೆಕ್ಕನೆ ಇಪ್ಪುನಂಚಿನ ಒಂಜಿ ಅಪರೂಪದ ಕುಟುಂಬ ಪದವು ಕಾನಡ್ಕದ. ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ಟಿ ಆಯ್ನ ಗಿಡ ಏನಂಡ ದೂಜೆ ಆಗ ಒಂಜಿ ಸ್ಟೆಪ್ ಜಾಸ್ತಿ ಪಾರ್ನೇರು. ಪದವು ದಗಲು ರಿಟೈರ್ಮೆಂಟ್ ಅಪನ ಒಂಜಿ ನಂಕಲ ಬೇಜಾರೆ ಅಂದೆ ಅಗ್ಲು ಬೋಡು ಊಟೋಡು ಏನ ಗೊತ್ತದೆ ಒರಿ ಇತ್ತದ ಒರಿ ಇಜ್ಜಿಂದ ದಾದನ ಒಂಜಿ ಕಳವನ್ ಲೆಕ್ಕ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರ, ನಮ್ಮೈನಿ ಬೆತ್ತರದ ಕೋಟಿ ಚೆನ್ನೆ ಜೋಡ್ಕರೆ ಕಂಬಳ ಕೂಟಡುಲ್ಲ. ನಮ್ಮೊಟ್ಟುಗುಳ್ಳೇರು ಕಂಬಳ ಕೂಟದ ಅನುಭವಿ ಹಿರಿಯ ತೀರ್ಪುಗಾರರು, ಒಂಜಿ ಕಾಲಡು ಎರುಗಡೆಯನಾರು, ಎರುಕ್ಲ ಬಗ್ಗೆ ಭಾರಿಯಾದ ಅನುಭವ ಇಪ್ಪುನಾರು kanginamane vijayakumar ಉಳ್ಳೇರು. ಆರಡ ಪಾತೆರ್ಕ ಆರಡ ಪಾತೆರ್ದು ಇನ್ನಿತ್ತ ಎಪಿಸೋಡ್ ಮೈನ್ ಅದು ಪದವು ಕಾನಡ್ಕದ ಬಗ್ಗೆ. ವಿಜಯನಾಡ ಪಾತೆರ್ಕ ಆರಡ ಪಾತೆರ್ದು ಪದವು ಕಾನಡ್ಕದ ಬಗ್ಗೆ ಒಂದು ವಿಷಯ ಅಂತೀರ ಬರ್ಕ. ನಮಸ್ಕಾರ ವಿಜಯಕುಮಾರ್ ಜೈನ್.
ನಮಸ್ಕಾರ, ಆರಾಮ.
ಎಂತ ಸರ್? ಸರ್, ಇತ್ತೆ ಎರುಗಳ ಗೊತ್ತಿಪ್ಪನ ವಿಷಯ ಪದವು ಕಾನಡ್ಕದ ಬಗ್ಗೆ. ಒಂಜಿ ನಾಯರದೆಲ್ಲ ವಿಭಾಗದ ಸ್ಟಾರ್ಟ್ ಮಲ್ತನಕ್ಲು ಬಲ್ಲದ ಮಲ್ಲ ವಿಭ ವಿಭಾಗ ಮೊಟ್ಟೆ ಏರು ಕಟ್ಟದು ಬಾರಿಯಾದ ಮೆಡಲ್ ಮಲ್ತದ ಕೂಟಾಡ್ ಪುದರ್ ಮಲ್ತನಕ್ಲು ಅಕ್ಲ ಬಗ್ಗೆ ಈರ್ತು ಲೆಕ್ಕ.
padavu kanadka ಅಂದ್ ಪಂಡ ಮಂಗಳೂರದ ನಗರ ಪ್ರದೇಶ ಮಹಾನಗರ ಪಾಲಿಕೆದ ಉಲಾಯಿಡಿತ್ತದೆ. ಬಹುಶಃ ಒಂಜಿ ಮಹಾನಗರ ಪಾಲಿಕೆದ ಜಾಗ ಎಂಚ ಅಂದ್ ಪಂಡ ಎಲ್ಲೇ ಜಾಗಲ ಮಲ್ಲ ಕ್ರಯದ ಜಾಗ. ಅಂಚಿನಲ್ಪ ಒಂಜಿ ಎರ್ಲೆನ ಕಟ್ಟದ ಸಾಂಕುಡು ಪಂಡ ಎಲ್ಲೇ ಬೇಲೆ ಅತ್ತೆ. ನಮಕೇನ್ ಲೆಕ್ಕಣಿ ಪದವು ಮೇಗಿನ ಮನೆ ಕೊರಗ ಭಂಡಾರ ಅಂದ್ ಸರಿ ಸುಮಾರು ಎಪ್ಪತ್ತನೇ ಇಸ್ವಿದ ಎಪ್ಪತ್ತೈದನೇ ಇಸ್ವಿ ಮೂಜು ವರ್ಷ ಬಲದ ಮಲ್ಲ ವಿಭಾಗದ ಏರುಕಾಟದ ನಗರ ಪ್ರದೇಶ ಇತ್ತದು ಎರಡು ಸಾವಿರದ ಹತ್ತರದು ಬತ್ತು ಎರಡು ಸಾವಿರದ ಇಪ್ಪತ್ತೈದು ಮುಟ ಒಂಜಿ ಪದಿನೈದು ವರ್ಷದಾಗಲ್ನ ಪಯಣ. ಬಹುಶಃ ಒಂಜಿ ಒರಿಯಾಗ ಒಂಜಿ ಇಲ್ಲದ ಯಜಮಾನಾಗ ಒಂಜಿ ಎಡ್ಡೆ ಎರು ತಿಕ್ಕಂಡ ಒಂಜಿ ಸಂಪತ್ತು ತಿಕ್ಕಲೆಕ್ಕ. ಕೆಲವುದಗಲಿಗೀತ ಮಹಾನಗರ ಪಾಲಿಕೆದ ಉಲೈಡ್ ಒಂಜಿ ಎಡ್ಡೆ ಜಾಗ ತಿಕ್ಕಂಡ ಒಂಜಿ ಬಿಲ್ಡಿಂಗ್ ಮಲ್ಪೊಲಿನ ಆಸೆ ಇಪ್ಪುಂಡು. ಮುಗುಲಿಗೆ ಅಂಜತ್ತೆ ಅಗ್ಲಿ ದೂಜಿಯನ್ನು ಪನ್ನೊಂಚಿನ ಎರು ಅಳದಂಗಡಿ ರವಿಕುಮಾರ್ ಕುಣ ಬೊಕ್ಕ ಅವು ರಡ್ಡು ಬರುತ್ತ ಕಂಜಿ ಇರದೆ ಆಗ್ಲಿ ನಾವಿರದ ಎಲ್ಲಿ ವಿಭಾಗದ ಗಿಡ ಹೊಂದಿತ್ತಾರೆ. ಅವು ನಾಲ್ಕು ಪರ್ವತ ವಿಭಾಗಕ್ಕೆ ಬಂದಾಗ ನಾಲ್ಕು ಪರಟು ನಾವಿರದ ಎಲ್ಲಿ ವಿಭಾಗದ ಆ ವರ್ಷದ ಅತಿ ಹೆಚ್ಚು ಬಹುಮಾನ ಪಡೆಯ ನೇತೃತ್ವ ಯಜಮಾನರಾಯರು ಪದವು ಕಾನಡ್ಕ ಪ್ಲೇವಿ ಡಿಸೋಜಾರ್. ಫ್ರಾನ್ಸಿಸ್ ಪ್ಲೇವಿನ್ ಬಂದಾಗಲ ಪುದರಾಗಲ ಫ್ಯಾಮಿಲಿ ಇಲ್ಲಿ ಜೋಕುಲ್ ನಡೆದ ಒಂಜಿ ಅಜ್ಜಿನ ಅಜ್ಜರ್ನ ಮುಟ್ಟದ ಪುದರ್ ದೀವೊಂದಿಪ್ಪುನಾಗ ಒಂಜಿ ಮೆಗ್ಗಿ ಪೊಲೈ ದುಬೈಡ್ ಇತ್ತುಂಡಲ ಊರುಡು ಒಂಜಿ ಇತ್ತನ ಅಣ್ಣೆ ಎರ್ಲೆನ ತೂವೊಂದಿತ್ತುಂಡ ರಡ್ಡ್ ಜನ ಮೆಗ್ಗನಗಲು ದುಬೈಡ್ ಇತ್ತು. ಊರ್ಲೇ ಇತ್ತುಂಡಲ ಆ ಕಂಬಳದ ಬಗ್ಗೆ ಆಸಕ್ತಿ ಇತ್ತದು. ಆ ಕಂಬಳದ ಏರು ಕಟ್ಟದ ಒಂಜಿ ಅಪರೂಪದ ಏರು ಯಜಮಾನನಾಗಲಿ.
ಅಗಲ ಒಂಜಿ ಪದಿನೈದು ವರ್ಷಡು ಒವೇ ಒಂಜಿ ನಮ್ಮಂದ ಕಂಬಳಡ್ಲ ಎರ್ಲೆನ್ ಕಟ್ಟದ ಗಂತಗ್ ಬಲ್ಲೆನ್ ಬನ್ನ ಪೊರ್ತುಡು ಮಂಜೊಟ್ಟಿಡು ಪೊರ್ತು ಒಂಜಿ ಕರೆಕ್ ಜಪ್ಪುನಾಗ್ಲಿ ಇತ್ತಂಡ ಅವು ಪದವು ಕಾನಡ್ಕದಾಗ್ಲಿ. ಒಂಜಿ ರಡ್ಡು ವರ್ಷ ಆಗಲು ನಮ್ಮನ ಕರಿಂಜೆ ವಿಶ್ವನಾಥ್ ಶೆಟ್ಟ ನಟ್ಟುಗು ಟೈ ಅಪ್ ಅದೇರು ಗಿಡ. ಆ ವರ್ಷ ಅಲ್ಲ ನಮ್ಮ ಈತ ಪೊರ್ತು ಏರು ಜಪ್ಪ ಹೊಡೆದು ಬಣ್ಣ ಆ ಪೊರ್ತುಗು ಸುರೂತ ಏರ್ಲು ಬರ್ಬೇದ ನೇರ್ಲ ಅವು ಯಾರು ಅವು ಒಂಜಿ ವಿಶೇಷತೆ. ಐಟ್ಲ ಆ ದೂಜಿ ಅಂದ್ ಪನ್ಪುನ ಒಂಜಿ ಏರು ಎಂಜಿನ ಅಂದ್ ಪಂಡ ತಮ್ಮ ಇಲ್ಲದ ಮನುಷ್ಯಗೆ ಏತು ಬುದ್ಧಿ ಉಂಡು ಅಂಚಿನನೇ ಒಂಜಿ ಆ ಶಬ್ದನ ಕಂಬಳದ ಕೊಂಬುದ ಒಂಜಿ ಶಬ್ದನ ಕೇನ್ನಾಗ ತರ ಅಲ್ಲಾಡಪುನ ಅಂಚಿನ ಅಪರೂಪದ ಏರು. ಆ ಕೊಂಬುದ ಸ್ವರ ಅಂದ್ ಪಂಡ ಏನನ್ನ ಲೆಪ್ಪುನ ಸ್ವರ ಅಂದ್ ಎರುಕು ಮಂಜುಟಿಡು ಕೊಂಬುರುಪುನ ಅಂದ್ ಪಂಡ ಪಾರ್ ಬರ್ನಾಗ ಐನ್ ಕೊಂಬುದ ಸ್ವರ ಕೇಂದ್ರ ಜಾಸ್ತಿ ಪಾರೊಂದಿತ್ತ. ಕೊಂಬುದ ಹೇಗ ಐರು ಕಮ್ಮಿ ಪಾರಣ ಹೆಚ್ಚು ಪಾರಣ ಅಂದ ಕೊಂಬುದೇ ಜಡ್ಜ್ ಮಲ್ತೊಂದಿತ್ತೆ. ಏತ್ ಬೊರ್ತು ಉರ್ಪರ ದಿಕ್ಕಿನ ಕಮ್ಮಿ ಉರ್ಪರ ದಿಕ್ಕಿನ ಎರು ಬೇಗ ಪಾರಣ ಅಂದ್ ಲೆಕ್ಕ. ಅಂಚಿನ ಇನಿ ಎರುಲ ಆ ಕೊಂಬುದ ಸ್ವರಕೊಂಜಿ ಮಂಡಾಡಪನ ಇಡೀ ಕೂಟದ ಒಂಜಿ ಎರು ಇತ್ತಂಡ ಅವು ದೂಜೆ. ಆ ಎರು ತಂಜಿ ಆ ವಿಶೇಷ ತಂಜ ಪ್ರೀತಿ ಏತಂದ್ ಬಣ್ಣ ಆ ಎರು ಸಾಂಕುನಾಯನ ಒಟ್ಟುಗ ಒಂಜಿ ಮೋಕೆ ಏತಿ ಇಪ್ಪುಂಡು ಕೆಲವು ನಮ್ಮ ಟೆಂಟ್ ಇರ್ತು ಒಂದಿಪ್ಪುವ ಒಂಜೇ ಒಂಜಿ ಎರು ಆ ಮಾದ ಬುಡುಪನಾಯಗಡ್ ಅಡಿಕ್ ಬೂರಾಡು ಎರು ದೊಂಕಂದನ ಎರುಲಿಪ್ಪುನು ಕಂಬಳಾಡು. ಐಟ್ಲ ಈ ದೂಜೆ ವಿಶೇಷತವಾದ ಸಾಂಕಿನ ಬಾರಿ ಪ್ರೀತಿಡ್ ತೂಬುನ. ಆ ಪದ್ನೈದು ವರ್ಷದ ಪ್ರಯಾಣಡ್ ಪಯಣಡ್ ಪದವು ದಗಲ್ನ ಪುದರ್ ಓಲ್ಲ padavu kanadka ಲೆಪ್ಪನಗರಿ ನಂಗೆ ಒಂಜಿ ಖುಷಿ ಬಂದಿತ್ತು. ಮಾಂತೆರ್ಲ ಕೇನು ಕಂಬಳಗ್ ಬನ್ನಗ ದೂಜೆ ಉಲ್ಲೇನ ಪದವು ದೇರು ಉಂಡ ಪನ್ನಂಚಿನ ಕೇನ್ ಹಂತಗು ನಾವರದ ಜೂನಿಯರ್ ಸೀರೀಸ್ ಹಾಕಿರು. ಐತ ಮಗದ ವರ್ಷ ಬಲ್ಲುದೆಲ್ಲಿ ವಿಭಾಗ ಗಿಡರ ಆ ವರ್ಷ ಅತಿ ಹೆಚ್ಚು ಬಹುಮಾನ ಪಡೆಯರು. ಐತ ವೆರಿ ನೆಕ್ಸ್ಟ್ ಇಯರ್ ಸೀನಿಯರ್ ಬತ್ತನ ವರ್ಷ ಎಲ್ಲ ಬಲದ ಮಲ್ಲ ವಿಭಾಗದ ಅತಿ ಹೆಚ್ಚು ಬಹುಮಾನ ಪಡೆಯರು. ಆ ಮೂಜು ವರ್ಷ ಹ್ಯಾಟ್ರಿಕ್ ನಾವರದೆಲ್ಲ ಬಲ್ಲದೆಲ್ಲ ಬಲ್ಲದ ಮಲ್ಲಕ್ಕೆ ಆ ಬನ್ನಗನೇ ಆಗ್ಲಿ ಹ್ಯಾಟ್ರಿಕ್ ಬಹುಮಾನ ಪಡೆಯರು. ಆತ ಬಹುಮಾನ ಪಡೆಂಡಲ ಸೌಮ್ಯ ಸ್ವಭಾವ ಕಂಬಳಡ್ ಪಾಲ್ ಪಡೆ ಆ ಪದವು ಕಾನಡ್ಕದಾಗ ಎಂಗ್ಲು ಮೆಡ್ಲ್ ಹಾಕದನಾಗ್ಲಿ ಎಂಗ್ಲು ಭಾರಿ ಮಲ್ಲ ಗ್ರೇಡ್ ದಾಗ್ಲಿ ನನ್ನ ಭಾವನೆ ಇಜ್ಜಂದೆ ಸಾಮಾನ್ಯರಲ್ಲಿ ಸಾಮಾನ್ಯರೊಟ್ಟಿಗಿತ್ತು ಜನಕುಲಾಗ್ಲಿ ನಮ್ಮ ಇತ್ತು ಬಾರಿ ಗೌರವ ಇಪ್ಪುಂಡು. ಅಂಡ್ ಆಗ್ಲಿ ನಮ್ಮ ಲೆಕ್ಕನ ಇಪ್ಪುನಂಚಿನ ಒಂಜಿ ಅಪರೂಪದ ಕುಟುಂಬ ಪದವು ಕಾನಡ್ಕದಾಗ. ಆ ಎರುಕು ಜತೆ ಮಸ್ತ್ ಜತೆ ಎರು ಮಲ್ತುಂಡಲ್ಲ ಪೂರಾ ಎರು ತೊಟ್ಟುಕು ಪಾರ್ದಲ ಮೆಡ್ಲ್ ಆತದೆ. ದೂಜೆಂದ್ ಬಣ್ಣ ಕಾರ್ಲದ ಮುಖೇಶ್ ನೊಟ್ಟು ಪಾರ್ದು ಬಾರಿ ಮೆಡ್ಲ್ ಮಲ್ತದೆ. ಐದಕ್ಕೆ ಪಡಿವರ್ಷದ ಕಾಲನ್ ಪಾಡ್ದು ಐಟ್ ಮೆಡ್ಲ್ ಮಲ್ತದೆ. ಐದಕ್ಕೆ ಹೆರ್ಮುಂಡೆ ಪಾಡ್ದು ಐಕ್ ಮೆಡ್ಲ್ ಮಲ್ತದೆ. ಬಜ್ಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ಟಿ ಐನ್ ಗಿಡ ಏನಂಡ ದೂಜೆ ಆಗ ಒಂಜಿ ಸ್ಟೆಪ್ ಜಾಸ್ತಿ ಪಾರ್ನೇರು. ದೂಜೆ ಬಾರಿ ಪಾರ್ನೇರು ಶ್ರೀನಿವಾಸ್ ಗೌಡ್ರ ಗಿಡದೇರು, ನಿಶಾಂತ್ ಶೆಟ್ಟರ್ ಗಿಡದೇರು, ಆ ಏರು ಪ್ರವೀಣ್ ಪಣಪಿಲ್ ಪ್ರವೀಣ್ ಕೋಟ್ಯಾನ್ ಗಿಡದೇರು. ಏರೇ ಗಿಡ ಅಂಡಲ್ಲ ಆ ಗಿಡ ಬನಾಗ ಆನ ಸ್ವರಕು ತಕ್ಕ ಪಿದಾಡ್ನೇರು ಪದವುದ ದೂಜೆ. ಪದವು ದೂಜೆ ಅಂದ್ ಪಂಡ ಒಂಜಿ ಕಾಂಬಿನೇಷನ್ the ಒಂಜಿ ಪುದಾರ್. ಅವು ಇದಾಗಲಿ ಅಗಲಿ ಜೊತೆಲ್ಲ ಮಲ್ಪರ್ ಮೂಡಂತೆ ಹುಷಾರ್ದ ಅಂತೆ ಬೋರ್ನು. ಕರಿನ ವರ್ಷದೊಕ್ಕ ಐತೆ ಒಂಜಿ ವೇಗ ಅಂತೆ ಕಮ್ಮಿ ಅಂಡೆ ಆರೋಗ್ಯದ ಸಮಸ್ಯೆ ಇಲ್ಲ ಪಿರ ಜೊತೆ ಎಲ್ಲ ಸಮಸ್ಯೆ. ಬೊಕ್ಕ ಗಿಡಪ್ಪನಾಗೆಲ್ಲ ಒಂಜೇ ಒಂಜಿ ಕಾಂಬಿನೇಷನ್ ಅವಳು ವಾಯ್ ಇರ್ತಲ್ಲ ವಾಯ್ ಗಿಡಪ್ಪನ ಎವರಿ ಸೂಟ್ ಆಬನ ಉಂಡು ಮಾಂತ ತೊಂದರೆ ಅಗಲಿ ಜೊತೆ ಆಯ್ತು ಬೇತೆ ಬೇತೆ ಜೊತೆ ಮಲ್ತೇರು. ಕರಿನ ವರ್ಷ ಎಲ್ಲ ಒಂಜಿ ಫಸ್ಟ್ ಸೆಕೆಂಡ್ ಮೆಡ್ಲ್ ಹಾಕಿದಾರೆ. ಆಯ್ತಾ ದುಮ್ಮದ ವರ್ಷ ಎಲ್ಲ ಒಂಜಿ ಸೆಕೆಂಡ್ ಮೆಡ್ಲ್ ದನ್ನ ಹಾಕಿದಾರೆ, ಒಂಜಿ ಫಸ್ಟ್ ಮೆಡ್ಲ್ ಹಾಕಿದಾರೆ ನಂದಿ ಕೂಡದನ್ನ.
ಬಹುಮಾನದ ಮುಕ್ತಾದ ಮುಖ್ಯತ್ವ ಬಹುಮಾನ ತಿಕ್ಕಜಿನ್ ಬನ್ನೈಕಾಗ್ಲಿ ಇರುತ್ತೈನ ನಾನೊಂಜಿ ದಿನ ಕೂಡ ಎರು ಮಲ್ಪರ್ಲ ಯಾವ ಅದನ್ನ ಕಂಬಳಡ್ ದಾನ ಒಂಜಿ ನಿರಾಸಕ್ತಿ ಅದಾನ ಬೇಜಾರ ಇಂಚ ಅದು ಪರ್ಲ ಯಾವ ಕಂಬಳ ಹೊರಿಯಾಗ ಯಾವ ಒಂದು ಆಪನ ಏಪಂದ್ ಪಂಡ ಕಂಬಳ ಬುಡ್ಚಿಂದ ಆಪುಜೆರೆಗ್ಲ ಪಿರ ಬೋಡುಂದ ಆಪನಂಚಿನೆ ಮನಸ್ಸಾಗ್ಲಿ ದುಡ್ಡು ಸಂಪಾದನೆ ಏಪಲ ಮಲ್ತೊಂದಿಪ್ಪೆ ಕಂಬಳದ ಆ ಎರು ಸಂಪಾದನೆ ಮಲ್ಪುನ ಆ ಭಾರಿ ಕಷ್ಟ.
ಬಾರಿ ಕಷ್ಟ ಉಂಟು.
ಅಂಚಿನಾಗ್ಲಿ ದೂಜಿ ಏನ್ ಪಂಡ ಗಾಡ್ ಗಿಫ್ಟ್. They ಅಮ್ಮೆ ಎಡ್ಡೆ ತಂದೆ ತಾಯಿಡ್ ಪುಟ್ಟನ ಮಗೆ ಪುಣ್ಯವಂತೆ, ಎಡ್ಡೆ ಜೋಕುಲು ಎಡ್ಡೆ ಪುದರ್ ಮಲ್ತಂಡ ಅಮ್ಮೆ ಧನ್ಯವಂತೆ. ಎನ್ನ ಇಂಚಿನ ಮಗಕ್ಕೆ ನಂಜಿ ಅಮ್ಮೆ ಆದಿತ್ತನ ಎನ್ನ ಮರ್ಯಾದೆ ಹೊರತೆ ಮಲ್ಲೆ ಅಂಚ ಒಂಜಿ ಇಲ್ಲ ಒಂಜಿ ಎಡ್ಡೆ ಎರು ತಿಕ್ಕಂಡ ಅಗ್ಲಿ ಪುಣ್ಯಾತ್ಮರು. ಕಂಬಳ ಕೂಟೋಡು ಪಾಲ್ ಪಡೆಪನೆ ಆಗದು ಎರ್ತ ಟೆಂಪದ ಬಾಡಿಗೆ ಒಂಜಿ ಜನಕಲ ಸಂಬಳ ಒಂಜಿ ಪೋದು ಖರ್ಚು ಒಂಜಿ ಟೆನ್ಷನ್ ಒಂಜಿ ಆ ಎಡ್ಡೆ ಎರು ತಿಕ್ಕಂಡ ಒಂಜಿ ಖುಷಿ. ಒಂಜಿ ಬಹುಮಾನ ತಿಕ್ಕನಾಗ ಒಂಜಿ ವೇದಿಕೆಗೆ ಪೋನಾಗ ಎರು ಪಾರ್ದು ಬಹುಮಾನ ತಿಕ್ಕಂಡಲ್ಲ ಬಹುಮಾನ ದೆತನ ಕೊಂಬುರ್ತನಲ್ಲ ಒಂದು ಮಂಡೆ ಬಂದವಳು ದೂಜಿ ಬಣ್ಣ ಅಂಚಿನ ಅಂಚಿನ ಒಂಜಿ ವಿಶೇಷತವೈನೇರು ಕಂಬಳಡು ಬೋಡು ಅಂತ ಬರ್ನವು ನಮನ ಅಪೇಕ್ಷೆ. ಬಟ್ ಒಂಜಿ ಟೈಮ್ ಒಂದು ಇಪ್ಪುಂಡು ಪಾರ್ನಾಗ ಆ ಟೈಮ್ ಮುಗಿತ ಜೊತೆ ಇಕ್ಕದ ಕುಡಲ ಒಂಜಿ ವರ್ಷ ಮೆಟ್ಲು ಮಲ್ಪರ್ಲ ಚಾನ್ಸಸ್ ಉಂಟು. ಇದು ಆರೋಗ್ಯ ಪೂರ ಸರಿ ಅಂಡ ಅಂಚಿನ ಅಲ್ಪ ಪದವುದಗಲು ರಿಟೈರ್ಮೆಂಟ್ ಅಪುನ ಒಂಜಿ ನಂಕಲ ಬೇಜಾರೆ ಅಂದೆ ಅಗಲು ಬೋಡು ಊಟೋಡು ಏನ ಗೊತ್ತದೆ ಒರಿ ಇತ್ತದ ಒರಿ ಇಜ್ಜಿಂದ ದಾದನ ಒಂಜಿ ಕಳವನ್ ಲೆಕ್ಕ ಆಪುಂಡು.
ಬೇಜಾರು
ಇಡೀ ಮಲ್ಲ ಫ್ಯಾಮಿಲಿ ನಮ್ಮ ಒರಿ ಒರಿ ತಪ್ಪದು ಕೊಂಡಾಡು ಒರಿ ನಮ್ಮನ್ನ ಇಟ್ಟು ಬೇಜಾರು ಇತ್ತಂಡಲ್ಲ ಮಾನಸಿಕವಾದ ಹೆಂಗ್ ಧೈರ್ಯ ಅಂದ್ ಪನೊಲಿ ಅನ್ನ ಮನಸ್ಸು ಇಪ್ಪುಂಡು ನಮ್ಮ ಕಾಯಡ ಒಂಜಿ ಬೇಜಾರು ಉಂಡು ಅಂದ ಅಂಚ ಅವು ಮಾತ ಬುಡ್ದು ಅದನ್ನ ಸಮಸ್ಯೆ ಅಗಲ್ನ ಸಮಸ್ಯೆ ನಮಕದಲ್ಲ ಗೊತ್ತೀಜಿ. ಬಟ್ ಏನೇ ಏನೇ ಇತ್ತಂಡಲ್ಲ ಕಂಬಳಡ್ ಪದವು ಕಾನಡ್ಕ ದಗಲ ಇತ್ತಂಡ ನನಾತು ಪೊರ್ಲು ಗೌರವ ಅಗಲು ಬರೋಡು ಒಂಜಿ ತದನ್ಲಗ್ಲೆ ನೋವಾದಿತ್ತಂಡ ಅವು ಒಂಜಿ ಕ್ಷಣಿಕ ಅಂದ್ ಎನ್ನದು ಪಿರೊಂಜಿ ಎಡ್ಡೇರು ಅಗಲ ಇಲ್ಲಡೆ ಬರ್ರಲ್ಲ ಯಾವ ದೂಜಲೆ ಕನ್ನೇರು ಕುಡೊಂಜಿ ಇಪ್ಪರ್ಲ ತಿಕ್ಕರ್ಲ ಯಾವ ದೂಜಲ್ನ ಒಂಜಿ ವರ್ಷ ಗಿಡಪನಂಚಿನ ಮನಸ್ಸುಲ ಬರ್ರ ಯಾವ ನಾನು ಬರ್ಪಿ ವರ್ಷ ಎಡ್ಡೇರು ತಿಕ್ಕಂಡ ಗಿಡ ಬರ್ಲ ಗಿಡ ಬೇರೆ ಪೂರ ತಾತ್ಕಾಲಿಕ ಸ್ಥಗಿತ ಆದಿ ಪರ ಯಾವ. ಕೆಲವು ಜನ ಮಸ್ತ್ ವರ್ಷ ಏರು ಕಟ್ಟದ ನಿರ್ಮಾಣ ರೋಹಿತ್ ಹೆಗ್ಡೆರು ಎಂಬತ್ತೊಂಬತ್ತು ಸ್ಟಾರ್ಟ್ ಮಾಡ್ತೇವೆ ಎರಡು ಸಾವಿರದ ಹದಿನೆರಡು ತನ್ನ ಬುಡಿಯರು ಬ್ರೇಕ್ ದೇತಾರೆ ಪಿರ ಹದಿನೇಳು ಹದಿನೆಂಟು ಗನ ಕೂಡ ಬೋರ್ಡ್ ನಾನು ಹತ್ತೊಂಬತ್ತು ಗನ ಕೂಡ ಬರ್ತೇವೆ. ಅಂಚ ಕೆಲವುದಾಗ್ಲಿ ನಿರಂತರ ನಾಲೈದು ದಶಕ ಕಟ್ಟುವೇರು ಎರಡು ಮೂರು ವರ್ಷ ಕಟ್ಟದನಾಗಲ್ಲ ಉಳ್ಳೇರು. ಅಂಚ ಪದವುದಾಗ್ಲಿ ಪ್ರಾರಂಭ ಆದ ಎನ್ನ ತೀರಿನ ಪಟ್ಟ ಹತ್ತು ಹನ್ನೊಂದು ಹುಡುದನ್ನ ಸ್ಟಾರ್ಟ್ ಆಗಿ ಮಲ್ತನಾಗ್ಲಿ ನಮಗೆ ಗೊತ್ತಿದ್ದಿಲ್ಲ ಕಡೆ. ಬಟ್ ಒಂದು ಪದ್ನಾಲ್ಕು ವರ್ಷದ ಪಯಣಡ್ ಬರ್ಯಾತ್ ಮೆಡ್ಲ್ ಮಲ್ತೀರಿ ಕೂಟೋಡು ಗೌರವ ತಿಕ್ಕದ್ರು ಜನಸಾಮಾನ್ಯರ ಮನಸ್ಸಿಲ್ಲ ಆ ಪದವದಾಗಲ ಮಿತಿ ಅಡ್ಡ ಭಾವನೆ ಉಂಟು. ಅಗ್ಲ ಮಾಂತರಿಗೆ ಪಾತ್ರ ಅವಕಾಶ ತಿಕ್ಕುಜಿ ಬನ್ನಿ ಗುರ್ತ ಎಲ್ಲ ಇಪ್ಪುಜಿ ನ ಕಂಬಳ ತೂಬುನಗಲ ಮಾಂತರ್ನ ಮನಸ್ಸಿದೆ ಆ ಪದವು ದೇರು ಒಂಜಿ ಕೂಟೋಡು ಬೋಡು ಮನ್ನ ಅಪೇಕ್ಷೆ ಉಂಡು ಅಂದಿತ್ತೆಲ್ಲ ಉಂಡು.
ಸರ್, ಇತ್ತೆ Dooja ನ ಬಗ್ಗೆ ಪಣಂದಿತ್ತಾರೆ ಪಣಪಿಲ ಪ್ರವೀಣ್ ಕೋಟೆ ಅನ್ರೆಗ್ ಆರೆ ಬಂದಿತ್ತಾರೆ ಕ್ರೀಡಾ ರತ್ನ ಪ್ರಶಸ್ತಿ ತಿಕ್ಕಿಯಾರು. ದೂಜನ ಒಂಜಿ ಕಾಂಟ್ರಿಬ್ಯೂಷನ್ ಬಾರಿ ಮಲ್ಲ ಉಂಟು. ಈರುತು ಇಲಾಖ ದೂಜನ ರೇಸ್ the ಬಗ್ಗೆ ಬರ ಪಣ್ಪನಂಡ ಸರ್, ದೂಜ ಪಾರಂದಿಪ್ಪನಾಗ ಅಗ್ಲೆಗೆ ಒಪನೆಂಟ್ ಅದು ಓಪುರ ಟೀಮ್ ದಾಗ್ಲಿ ಇತ್ತೇರು ಒವು ಎರಿತ್ತುಂಡು ಐತ ಬಗ್ಗೆ ಬರ ಪಣ್ಪನಂಡ ಸರ್.
ಆ ದೂಜೆ ಸುರುತ ವರ್ಷ ಮೂಲು ಬೆದರದ ಕಂಬಳಡ್ ಬಹುಶಃ ಟೈಮಿಂಗ್ ಸುದುನಗ ಪದ್ನೀನು ಪದ್ನೀನರ ಸೆಕುಂದುಡು ಪಾರಂದಿತ್ತು ಹದಿನೈದು ಮಿತ್ತದು ನಮ್ಮನ ಕಟ್ ಕಟ್ ಚಾನ್ಸ್ ರೇಸ್ ಅನಾಗ ಅವು ಕಟ್ಪಾಡಿದೇರುಲ್ಲ ಈ ನೆಲ್ಲ ಬಾರ್ದು ಗಿಡವನ್ನು ಇತ್ತೇರು ಏರು ಬುಡುಬಿದ್ರಿ ಕರಿಂಜದಾಗ್ಲಿ ಮಗಳು ಟೈ ಅಪ್ ಆಯಿನ ವರ್ಷ ಫೈನಲ್ ಫಸ್ಟ್ ಮೆಡಲ್ the ಉಂಡು.
ಚಾನ್ಸ್ ರೇಸ್ ಆನಾಗ.
ದೂಜೆಗೆ ಎರು ತಿಕ್ಕಂಡ ದೂಜೆ ಮುಟ ಮುಟ ಇತ್ತಂದ ವಾ ಇರಲ್ಲ ಬುಡುಪುಜಿ ಕಡೆ ಒಂಜಿ ಪತ್ತು ಕೋಲುಡು ಫಿನಿಶ್ ಮಲ್ಪುನ ಏರು ಪಂಡ ದೂಜೆ ವಾ ಎರು ಜತೆ ಮಲ್ತಂಡಲ ಅವು ಇರು ಪಾರೊಂದೇ ಇಪ್ಪುಂಡು ಬನ್ನಂಚಿನ ಉಲಾಯ್ದು ಗಿಡವಾಡು ಮಾತೋಡು ಗಿಡ ಮತ್ತೋಡು ಬುಡಾಡು ಉಲಾಯ್ದು ಬುಡಾಡು ಗಿಡವರ ಒಂಚೂರು ಬಂಗ ಹೊರಪೆದನು ಪುಂಡ ಬುಡ್ದು ಪಾರ್ ನೈಟ್ ಎಡ್ಡೆ ಪತ್ತು ವರ್ಷದ ಟಾಪ್ ಏರೋ. ಈಗ ಮುಖೇಶ್ ಅಂಚಿನ ಮುಖೇಶನ್ ಗಿಡ ಅದನ್ನ ಎನ್ನ ಬುಡ್ಪೆದನು ಐತ ಎಡ್ಲ ಮೆಡ್ಲಾಣ ಪದ ಪಡಿವಲ್ಸದ ಕಾಲೆ ಎಲ್ಲಿ ಏರೋ ನೆಡ್ದು ಸುಮಾರು ಎಲ್ಲಿ ಆಂಡಲ ಮೆಡ್ಲಾತನ ಐಟ್ ಶ್ರೀನಿವಾಸ್ ಗೌಡರ ಗಿಡ ಅದು. ನೆಕ್ ನಮ್ಮನ ಪದವು ದೂಚಾಗಲ ಮುಖೇಶ್ ಆಗ್ಲ ಭಾರಿ ಟಫ್ ಫೈಟ್ ದೇರು ಬಂಡ ಐತೆ. ಮುನ್ಕೂರ್ದ ಮೋಡೆ ಬಣ್ಣ ನಂದಲ್ಗೆ ಶ್ರೀಕಾಂತ್ ಭಟ್ರನ ಮೋಡೆಲ ಕುಳೂರು ಪೈಯಲ್ದ ಅಪ್ಪುಲ ಪಾಣ್ಣಗ ಇಂಚಿರ್ದು ನಿಶಾಂತ್ ಶೆಟ್ರ್ ಗಿಡಾರ ಅಂಚಿರ್ದು ಶ್ರೀನಿವಾಸ್ ಗೌಡ್ರ ಗಿಡ ಅವು ಭಾರಿ ಒಂಜಿ ಟಫ್ ಫೈಟ್ ನಮ್ಮ ತೂಯಿನೇಟ್ ಐಕ್ ಐಕ್ ತಿಕ್ಕಿನ ಕಾಂಪಿಟೇಷನ್ ಬೇತೆ ತಿಕ್ಕಿ ಒಂಜಿ ರಡ್ಡು ಕಂಬಳಡ್ ದೂಜನಕಲ ಹಾಕಣ ಒಂಜಿ ರಡ್ಡು ಕಂಬಳಡ್ ಒಂದೇರ್ಲ ಹಾಕದ ಮುನ್ಕೂರ್ದು ಬೋಡೆ ಮೋಡೆ ಮತ್ತೊಡಿತದೆ ಕುಳೂರ್ದ ಅಪ್ಪನ ಉಲಾಡಿ ಗಿಡನಗ ಬಾರಿ ಮಲ್ಲ ಫೈಟ್ the race. ಒಂಜಿ ನಮ್ಮನ ವಾಮಂಜೂರ್ದ ಕಂಬಳದ ರೇಸ್ ಇನ್ನಿಲ್ಲ ನಂಕ್ ಕಣ್ಣಿಗೆ ನೆನಪಾಪು ಆತ್ ಪೊರ್ಲು ಒಂಜೇ ಲೆಕ್ಕ ರಡ್ಡಿರ್ಲಕ್ಕದಿಲ್ಲ. ನಮ್ಮ ಈ ನೆಟ್ಟು ಪುರ ಕಾಡದ ಪ್ರಾಣಿಲು ಪುರ ಇದಾದ ಗಿಡ ಒಂದು ಬರ್ನಾಗ ಈ ಜಿಂಕೆ ಪುರ ಪಿಲಿ ಪುರ ಪತ್ತರ ಬನ್ನ ಇಂಚೆಲ್ಲ ಹಾಕೊಂಡ್ ಬರ್ಪ ಅವು ನಾಲ್ಕಾರು ಹೊಡ್ತು ಪಾರು ಆ ಟೈಪ್ ದೊಂಜಿ ಆ ರೇಸ್ ಅರಿ ಪೊರ್ಲುದ ರೇಸ್ ಬೇತೆ ಬೇತೆ ಕಣ್ಣು ಬೇತೆ ಬೇತೆ ಆಗ್ಲಿ ಫೈಟ್ ಇತ್ತಂದೆ ನಾನು ತೂಯಿನೆಟ್ ಬೆಸ್ಟ್ ಫೈಟಿಂಗ್ ರೇಸ್ ಬಂದಾವು ಮುನ್ ವಾಮಂಜೂರ್ದ ರೇಸ್ ಬೊಕ್ಕ ಆ ಮುನ್ ಮೋಡೆಲ್ಲ ಅಪ್ಪುಲ ಉಲಾಯ್ದ ಕರೆಕ್ಟ್ ಮಾತ್ರದ ಕರೆಕ್ಟ್ ದೂಜೆಲ್ಲ ಮುಖೇಶ್ ಅಲ್ಲ ಅವು ಎಡ್ಡೆ ನಮ್ಮ ತೂಯಿನ ರೇಸ್ ಎಡ್ಡೆ ಫೈಟ್ ರೇಸ್.
ಅವಲ ಮೋಡೆಲ ಅಪ್ಪುಲ ಮುಖೇಶ್
ಬೊಕ್ಕ ಜೂನಿಯರ್ದ ಪಣಪಿಲ್ ಪ್ರವೀಣ್ ಕೋಟೆ ಅಂದ್ರೆ ಜೂನಿಯರ್ ಸುರು ಎಡ್ಡೆ ಮೆಟ್ಲು ತಿಕ್ಕರ ಕಾರಣನೇ ಪದವದೇರು ಆಯ್ತಾ. ಬೊಕ್ಕ ಬಲ್ಲದ ಜೂನಿಯರ್ ಗಿಡ ಅವೇ ವರ್ಷ ಮಲ್ಲದ ಸೀನಿಯರ್ ಗಿಡ ಅಪ್ಪ ಕರಿಂಜಿ ವಿಶ್ವನಾಥ್ ಶೆಟ್ಟರ್ ಅರೇನೆ ಗಿಡಪ್ಪನಾರಾಯಣ ಮಲ್ತಿದ್ದಾರೆ. ಅಂಚ ಅರೆಗಲ ಒಂಜಿ ಪುದರ್ ಕೊರ್ಲು ಎರುಕುಲ ಪುದರ್ ದಿಕ್ಕನು ಐದು ಬೊಕ್ಕ ನಿಶಾಂತ್ ಶೆಟ್ರ್ ಗಿಡ ಎರಡು ವರ್ಷ ಆ ವರ್ಷ ಎಲ್ಲ ಬಾರಿ ಮೆಡ್ಲ್ ಮಲ್ತದೆ. ಅವು ಹೆರ್ಮುಂಡೆ ದೇರನ್ನು ಪಾಡ್ದಲ ಹೆರ್ಮುಂಡೆ ದೂಜೆ ಎಡ್ಡೆ ಎಡ್ಡೆ ರೇಸ್ ದೂಜೆ ಮುಖೇಶ್ ಎಡ್ಡೆ ರೇಸ್ ಮಾತ ಒಂಜೇ ಒಂಜಿ ಎಡ್ಡೆ ಕಾಂಬಿನೇಷನ್ ಪಾರ್ದನೆ ಇರ್ಲು.
ಸರ್ ಇದೆ ಬಳ್ಳದ ಮಲ್ಲ ವಿಭಾಗದ ಎರ್ಲು ಜಪ್ಪನಾಗ ಆಯ್ತು ಇಷ್ಟು ಪೂರ ಪನ್ಪರ್ ಸರ್. ಇತ್ತೆ ಈ ಸರ್ ತಿಡ್ದು ಕೊಳಚೂರು ಕೊಂಡೋಟದಾರನ ಪುದರ್ಲ ಒಂತೆ ಕಮ್ಮಿ ಬರೊಂದುಂಡು. ಇತ್ತೆ ನಾನ padavu kanadka ಪುದರ್ಲ ಇರೆ ಪಂಡ್ರ ಅವಕಾಶ ಇತ್ತು ಪಂಡ ಇರೇ ಇಪ್ಪರಂದತ್ತು ಬೇದಕ್ಲ ಇಪ್ಪರಲ್ಪ ಐತ ಬಗ್ಗೆ ಎನ್ನ ದಾರಿ ಎನ್ನುವರು ಸರ್. ಪಂಡ ಬಾರಿ ಅದು ಪಿರ ಹೊಡೆದು ಕೂಟಡು ಪೂರ ಪಾಲ್ ಪಡೆದ ಅಂತ ದೂರ ಪೋಂದೊಲ್ಲಿರು ಐತ ಬಗ್ಗೆ ದಾದ ಪನ್ಪರ್ ಸರ್.
ಕೊಳಚೂರು ಸುಕುಮಾರ್ ಶೆಟ್ರಿಗೆ ಚೆನ್ನೆ ಬಜ್ಬೆಗಂಡೆ ಬೆಟ್ಟದ ಮೋಡೆ ಸುಕುಮಾರ್ ಶೆಟ್ರು ಪ್ರಾರಂಭದ ತೊಂಬತ್ತು ತೊಂಬತ್ತೊಂದು ಇಸ್ವಿಡ್ ಬಾರಿ ಘಟಾನುಘಟಿಲಿ ಇರ್ಲಿತ್ತ ಅವಾಗ ಘಟಾನುಘಟಿ ಇರ್ಲೇಡ್ ಆ ಪೋಂಕ್ರ ಗುಚ್ಚರ್ನ ಒಂಜಿ ಬೊಲ್ಲೆಲ ನಮ್ಮ ಪುತ್ತಿ ಬೆನಡಿಕ್ಟ್ ಗೋವಿಯಾಸನ ಒಂಜಿ ಕೊಡ್ಡಿಯಲ್ನ ಕೊಣತ್ರ ಆಕ್ಚುಲಿ ನಿಜವಾದ್ಲಂಡ ಆ ಜೋಡಿ ಬಾರಿ ಟಾಪ್ ಇರ್ಲದಲ್ಲ. ಸುಕುಮಾರ್ ಶೆಟ್ರಿಗೆ ಸುರು ಮೆಟ್ಲು ಜೊತೆ ಇರ್ಲ ಅವು ಅವು ಪುದರ್ದ ಇರ್ಲು ಪುದರ್ದ ಇರ್ಲತ್ತೆ ಎದುರು ಘಟಾನುಘಟಿ ಇರ್ಲಿನ ಹಾಕದೆ ನಡುಮುಗಿರ್ ಕರುಣಾಕರ್ ಶೆಟ್ಟಿ ಗಿಡದ ಒಂಜಿ ಮೂಜಿನಾಲ್ ಮೆಟ್ಲು ಮಲ್ತು ಅಲ್ತ ಮೆಡ್ಲು ಪತ್ತರ ಸುರು ಐನಾರು ಸರಿ ಸುಮಾರು ಎರಡು ಸಾವಿರದ ಇಪ್ಪತ್ತ ಮೂರು ಮುಟ್ಲ ಕೊಳಚೂರೊಂದು ಬಣ್ಣ ಒಂಜಿ ನಾಲೈನು ಮೆಡ್ಲಂಡ್ ಉಂಡೆ ಒಂಜಿ ವರ್ಷ ಐನಾಜ್ ಮೆಡ್ಲಂಡ್ ಹಾಕಂದ್ರೆ ಪದಿಮೂಜಿ ವರ್ಷ ಚೆನ್ನೆ ಒಂಜತ್ತು ಒಂಜಿ ಕಂಬಳಡ್ ನಿರಂತರ ವರ್ಷ ಬಹುಮಾನ ಎತ್ಕೋರ್ನೆ ಬಾರಿ ಪ್ರೀತಿ ಇರಲ್ಲ ಆ ಎರುಟರಿ ಮಸ್ತ್ ಪುದರ್ಲ ತಿಕ್ಕಂಡು ಚೆನ್ನಾಗ್ಲ ಕಂಬಳಡ್ ಬಾರಿ ಗೌರವ ಉಂಡು ಕೊಳಚೂರು ಕೊಂಡಿರೋದಾಗ್ಲೆಲ್ಲ ಬರುಂಡು. ಇತ್ತೆ ಒಂಜಿ ಚೂರು ಎರುತ್ತ ಆ ಪ್ಯಾರ್ ತಿಕ್ಕಂದೆ ಒರಿಯಾಗ ಬಂಡೆ ಒಂಜಿ ಎರು ತಿಕ್ಕುನು ಬಂಡ ಪುಣ್ಯವಂತೆ. ಎಡ್ಡೆ ಎರು ಒರಿಯಾಗ ತಿಕ್ಕಂಡ ಆಗ ಬಾರಿ ಒಂಜಿ ಖುಷಿ, ಹೆಂಗ್ ಒಂಜಿ ಆಸೆ ದಿಕ್ಕಿನ ಆತ ಸಂತೋಷ ಎರು ಗಿಡಬೆ. ಅಂಚ ಕೊಳಚೂರ್ದಾರ್ನಲ್ಲ ಇತ್ತೆ ಈ ವರ್ಷ ಒಂತೆ ಅರ್ನ ಎರು ಪೂರ ಮಂತೊಂದುಲ್ಲೆರ್ ಎರು ನೆಕ್ಸ್ಟ್ ತಿಕ್ಕರ್ಲ ಯಾವ ಅಂಚ ತಿಕ್ಕಿ ಬೊಕ ಇತ್ತೆ ಬಾರಿ ಕಾಂಪಿಟೇಷನ್ ಬಲ್ಲಿಡ್ದಲ್ಲ ಇತ್ತ ದುಮ್ಮುದಲ್ಲ ಕತೆ ಒಂಜಿ ಎಡಮ್ಮ ಜೊತೆ ಎರುಂಡು ಒಂಜಿ ಹಿಡ್ದು ಒಂಜಿ ಜೊತೆ ಎರು ಒಂಜಿ ಟಫ್ ಆಯ್ತದ. ನಾವೆರಡು ಒಂಜಿ ಪದ್ನಾಲ್ಕು ಜೊತೆ ಇರ್ಲಿಲ್ಲ ವಾ ಎರು ಇನಿ ಪ್ರೈಸ್ ಹಾಕೊಂಡು ಪಂಡ್ರ ಆತ್ ಟಫ್ the fight ದೇರ್ಲು. ಅಂಚಿನಲ್ಪ ಇನಿ ಎರು ಮಲ್ಪರ್ಲ ಬಂಗ ಬೊಕ ಜೂನಿಯರ್ ಸೀನಿಯರ್ ಬರ್ನಗದ ಇರ್ಲು ಕೆಲದಗ್ಲೆ ತಿಕ್ಕುಡು ಸುಲಭ ಎರು ತಿಕ್ಕುಡು ಅದೃಷ್ಟವಂತ. ಅಂಚ ಸುಕುಮಾರ್ ಶೆಟ್ಟರ್ನ ಪುದರ್ ಕಂಬಳಡು ಉಂಡಾರು ಒಂಜಿ ಕಂಬಳದ ಸಂಘಟಕೆ ಆ ಸಂಘಟಕಕ್ಕೆ ನಾವು ಎಡ್ಡೆ ಎರು ತಿಕ್ಕದೆ ಆರ್ಲ ಕೂಟೋಡು ಬೋಡು ಪದವು ದಗ್ಲಿಲ್ಲ ನೆಕ್ಸ್ಟ್ ಒಂಜಿ ಎರು ತಿಕ್ಕಂಡ ಒಂಜಿ ಕೂಟಕ್ಕೆ ಬರುವೇರೆ. ಅಂಚ ಅದು ಬತ್ತಂಡ ಕೊಳಚೂರು ಕೊಳಕಿರುವತ್ತೂರು ಪದವು ಮೇರೆ ಪದವು ಕಾನಡ್ಕದಾಗ್ಲಿ ನಿಜಾರ್ ಪ್ರಸಾದ್ ಇದಾಗ್ಲಿ ಮಾಳ ಆನಂದ ನಿಲಯದಾಗ್ಲಿ ಉಳೂರು ಪೈಯಲ್ದಾಗ್ಲಿ ನಂದಳಿಕೆ ಶ್ರೀಕಾಂತ್ ಭಟ್ರು ಇತ್ತ ಪುದರ್ ಡಿಪ್ಪುನ ರನ್ನಿಂಗ್ ಪುದರ್ದಾರೆ ಮುಗುಲ್ ಮಾಂತ ಕಂಬಳ ಕೂಟೋಡು ಇತ್ತಂಡ ಐಕ್ ಒರಿಯ ಕೊರಿ ಮೆಡ್ಲೇರ್ ಹಾಕ್ಬೇರು ನನ್ನ ಬರ್ಬಜಿ ಬಹುಮಾನ ಒರಿಯಾಗ ಏರಗ್ಲ ತಿಕ್ಕು. ಅಂಚ ಆ ಪುದರ್ದ ಮಿತ್ತು ಆ ಊರುಗೊಂಜಿ ಗೌರವ ಕಂಬಳಗೊಂಜಿ ಗೌರವ ಹಾಗೆ ಮಾಂತೆರಪ್ಪ ಇತ್ತದು ಪ್ರೈಸ್ ಹಾಕಂಡ ಐಕ್ಲೊಂಜಿ ಪುದರ್. ವರ್ಲ್ಡ್ ಕಪ್ ಗೊಬ್ಬನಾಗ ಮಾಂತ ಎಡಮ ಟೀಮ್ ಇತ್ತೆ ಆಸ್ಟ್ರೇಲಿಯಾ ಒಂದು ಸೌತ್ ಆಫ್ರಿಕಾ ಇಂಗ್ಲೆಂಡ್ ಒಂಜಿ ಟೀಮ್ ಇಜ್ಜಿನ್ಲ ದಾದಾನ ಒಂಜಿ ಇಜ್ಜಿನ್ ಲೆಕ್ಕ ಅಗ್ಲಿ ಅಗ್ಲಿ ಇತ್ತದು ನಮ್ಮ ಇನ್ನಾವಡು ಐಟು ಮರ್ಯಾದೆ ಜಾಸ್ತಿ. ಅಂಚ ಒಂಜಿ ಕಂಬಳದ ಪೊರ್ಲುಗು ಪದವದಾಗ್ಲಿ ಬೋಡು ನನ್ನದ ದಿನಕುಲ ಬತ್ತಂಡ ಸಂತೋಷ ಅಂದ್ ನಂಗೆ ಪಣದ.
ಓಕೆ ಸರ್, ಈತ್ ಬರ್ತ ಪಾತೇರಿಯರ್ ಪದವು ಕರ್ನಾಟಕದ ಅಕ್ಲ ಬಗ್ಗೆ ಈರ್ನೊಂಜಿ ಒಪಿನಿಯನ್ ದಾದೊಂಡು ಐನ ಎಂಕ್ಲ ವೀಕ್ಷಕರು ತಿರುಪತಿ courier sir. Thank you so much.
Namaste namaste.